ಪಿ ಲಂಕೇಶ್ ಅವರು ಒಂದು ಕಡೆ ಈ ರೀತಿಯಾಗಿ ಹೇಳ್ತಾರೆ: ಮಾತುಗಳಿಗೆ ನರ್ತನದ ಗಾಯನದ ಎಳೆನಗೆಯ ತಿಳಿಹಸಿರ ಕೇವಲ ಕಮ್ಮನೆಯ ಕಂಕುಳ ಬೆವರ ವಾಸನೆಯ ಕೂಡಲಾರದವ ಕವಿಯಾಗಲಾರ ಅಂತ. ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ ಇವುಗಳನ್ನೆಲ್ಲ ನೋಡಿ ಕವಿತೆ ಬರೆಯುವ ಕಾಲ ಯಾವತ್ತೋ ಸರಿದು ಹೋಗಿದೆ.
ಜೊತೆಗಿದ್ದ ಒಂದಿಷ್ಟು ಜನ, ಜೊತೆಗಾದ ಒಂದಷ್ಟು ದಿನ.
ಪುಸ್ತಕಗಳನ್ನು ಪ್ರಕಟಿಸಲು ಪ್ರಕಾಶಕರು ಸಿಗ್ತಾ ಇಲ್ಲ ಅನ್ನುವಂತಹ ಅಳಲು ಒಂದು ಕಡೆ ಕವಿಗಳದ್ದಾದರೆ, ಪ್ರಕಟಿಸಿದ ಪುಸ್ತಕಗಳು ಮಾರಾಟ ಆಗ್ತಾ ಇಲ್ಲ ಅನ್ನುವಂತಹ ಗೋಳು ಪ್ರಕಾಶಕರದು.
ಸೃಷ್ಟಿಯ ನಿಯಮ ನಿನಗರಿಯದೇನೋ, ಮುಟ್ಟಲ್ಲಿಯೂ ಮುಟ್ಟಬಾರದವಳಲ್ಲ, ನಾಳೆ ಅವಳಿಂದಲೇ ನಿನ್ನ ಸಂಸಾರ ಬೆಳಗುವುದು.
ಕೇಳಲಿಲ್ಲ ಯಾರಿಗೂ ಅಂದು ಅವಳ ಧ್ವನಿ ಅವಳು ಪಾಪಿಗಳ ಕಾಮಕೃತ್ಯಕ್ಕೆ ಬಲಿಯಾದಾಗ, ಲೋಕ ಕಾಣುವ ಮುನ್ನ ಅವಳನ್ನು ಕೊಲ್ಲುವಾಗ.
ಉಮ್ಮಾ ಚುನ್ನೆಂಗ್ ನಾಟಕಕಾರ್ತಿ, ಉಮ್ಮ ಚೊನ್ನೆಂಗ್ ನಾಟಕಗಾರ್ತಿ. ಒಟ್ಟುಗು ದೆಚ್ಚಿಟ್ಟು ತಿನ್ನೋ ಪರ್ತಾಂಬೋ ಇನ್ನದ ತೆಲ್ಲು ಕೊರಡಿ ಕಾಣುಂಬೋ ತಣ್ಣಿ ಕುಡ್ಚಿಟ್ಟು ತೇಂಕು ಬುಟ್ಟತು ಉಮ್ಮ ನಾಟಕ ಹಾಕಿಂತು. ಪೆರ್ನಾಲ್ಗ್ ಜವಳಿ ಎಡ್ಕುಂಬೋ ಬಿಲ್ಲು ನೋಕಿಟ್ಟು ಅಬ್ಬ ಕೀಸು ಪರಡುಂಬೋ ಎಡ್ತು ತುಣಿರೋ ಅಪರ ಬೆಚ್ಚಿತ್ತು ನೈಟಿರೋ ಕೋತು ಪಿಡ್ಚಿತ್ತು ಉಮ್ಮ ನಾಟಕ ಹಾಕಿಂತು. ಪಾಸ್ಬುಕ್ ಪಿಡ್ಚಿತ್ತು ಕಾತು ನಿಂಡಿಟ್ಟು ಅವತ್ತು ಗೆತ್ತುಂಬೋ ಬೇರ್ಪು ಒಲ್ಗಿಂತು. ತಳ್ಳಿ ಪೋಯೋ ಚೆರ್ಪು ತರ್ಕುಂಬೋ ಮೋಂಡೋ ಕಾಲ್ ಮಿನ್ನುರೋ ಶೂರೆ ನಿರ್ಚಿಟ್ಟು ಚಿರ್ಚಿಟ್ಟು ಉಮ್ಮ ನಾಟಕ ಹಾಕಿಂತು. ಬಯಸಾಯ ಪೋಲೆಮೆ ತೀರಾತದು ಬೆಚ್ಚಿಟ್ಟು ಎಂಚೋ ಇಂತು ಚಂಚೋ ಇಂತು. ಬಯಸಾಯ ಪೋಲೆಮೆ ತೀರಾತದು ಬೆಚ್ಚಿಟ್ಟು ಎಂಚೋ ಇಂತು ಚಂಚೋ ಇಂತು ಸೊರ ಆಕ್ಯೋ ಇಂತು. ತಡಿರೋ ಸೀಕು ಒನಿಪಾಟಿತ್ತು ಚಿರ್ಚೋಂಟೇ ಉಮ್ಮ ನಾಟಕ ಹಾಕಿಂತು. ಎಲ್ಲಮ್ಮ ಆಕ್ಯೋ ಉಮ್ಮ ஒரு ನಾಳು ಬೇಜಾರ್ಲು ಮುಂಡಿಂತು. ಎಲ್ಲಮ್ಮ ಆಕ್ಯೋ ಉಮ್ಮ ஒரு ನಾಳು ಬೇಜಾರ್ಲು ಮುಂಡಿಂತು. ಕಣ್ಣು ನೊರ್ഞ്ഞಿಂತು ಮಕ್ಕ ಚೊನ್ನಾರು ಉಮ್ಮ ನಾಟಕ ಆಕ್ಯೋ ಉಂಡು. ಮಕ್ಕ ಚೊನ್ನಾರು ಉಮ್ಮ ನಾಟಕ ಆಕ್ಯೋ ಉಂಡು. ನಾಟಕಮೇ ಆಕ್ಯೋ ಬನ್ನೋ ಉಮ್ಮ ಚಿರ್ಚಿಟ್ಟು ಚೊಂತು ಇಪ್ಪ ಹೆಂಗು ಗೊಂತಾಯ್ತಲ್ಲೇ, ಇಪ್ಪ ಹೆಂಗು ಗೊಂತಾಯ್ತಲ್ಲೇ ಮಾಪ್ಲಿ ಮಕ್ಕಗಾಯ್ತು ನಾಟಕಮೇ ಆಕ್ಯೋ ನಾನೊರು ನಾಟಕಗಾರ್ತಿ. ஒரு நாள் ಉಮ್ಮ ஒரு நாள் ಉಮ್ಮ ಎಲ್ಲ ಸಂಕಟ ತಂಡೊಟ್ಟಿಗೆ ಬೆಚ್ಚಿತ್ತು ಒರಂಗಿಂತು. ಒರ್ಕುಲುಂ ಚಿರ್ಚೋ ಇನ್ನೋ ಉಮ್ಮ ಒರ್ಂಗೆ ಪೋಲೆ ನಾಟಕ ಹಾಕಿಂತು. ಒರ್ಕುಲುಂ ಚಿರ್ಚೋ ಇನ್ನೋ ಉಮ್ಮ ಒರ್ಂಗೆ ಪೋಲೆ ನಾಟಕ ಹಾಕಿಂತು. ನಾಟಕ ಹಾಕಿಟೇ ಉಮ್ಮ ಈ ದುನಿಯಾವು ಬಿಟ್ಟು ಪೋಯಿಂತು. ಉಮ್ಮ ಈ ದುನಿಯಾವು ಬಿಟ್ಟು ಪೋಯಿಂತು.
ಸಾಹಿತ್ಯದ ಮೊಟ್ಟ ಮೊದಲ ಪ್ರಕಾರ ಬಾಯ್ದೆರೆಯಿಂದ ಬಂದಂತಹ ಜನಪದ ಕಾವ್ಯ. ಇದಕ್ಕೆ ಯಾವುದೇ ಚೌಕಟ್ಟು ಅಥವಾ ಇತಿಮಿತಿಗಳಿಲ್ಲ. ಇಂಥ ಜನಪದ ಕಾವ್ಯವನ್ನ ನಾಲಿಗೆಯ ತುದಿಯಲ್ಲಿಟ್ಟುಕೊಂಡು ಕಾಪಾಡಿಕೊ ಜತನದಿಂದ ಕಾಪಾಡಿಕೊಂಡು ಬಂದಂತಹ ಈ ನೆಲದಲ್ಲಿ ಜನರು ಕವಿತೆಗಳಿಂದ ದೂರ ಆಗ್ತಾ ಇದ್ದಾರೆ. ಕನ್ನಡ ಸಾಹಿತ್ಯದ ಇತರ ಸೃಜನಶೀಲ ಪ್ರಕಾರಗಳಿಗೆ ಸಿಗುವಷ್ಟು ಓದುಗರು ಕವಿತೆಗಳಿಗೆ ಸಿಗ್ತಾ ಇಲ್ಲ ಅನ್ನುವಂತಹ ದೂರು ಆಗಾಗ ಕೇಳಿ ಬರ್ತಾ ಇದೆ. ಪುಸ್ತಕಗಳನ್ನು ಪ್ರಕಟಿಸಲು ಪ್ರಕಾಶಕರು ಸಿಗ್ತಾ ಇಲ್ಲ ಅನ್ನುವಂತಹ ಅಳಲು ಒಂದು ಕಡೆ ಕವಿಗಳದ್ದಾದರೆ, ಪ್ರಕಟಿಸಿದ ಪುಸ್ತಕಗಳು ಮಾರಾಟ ಆಗ್ತಾ ಇಲ್ಲ ಅನ್ನುವಂತಹ ಗೋಳು ಪ್ರಕಾಶಕರದ್ದು. ಕವಿತೆ ಬರೆದರೆ ಅರ್ಥ ಆಗುವುದಿಲ್ಲ, ಕವಿತೆಯನ್ನು ಓದಿದರೆ ಅರ್ಥ ಆಗುವುದಿಲ್ಲ, ಅದನ್ಯಾಕೆ ನೀವು ಬಟ್ಟೆಯಲ್ಲಿ ಬಟ್ಟೆಯಲ್ಲಿ ಸುತ್ತಿಡ್ತೀರಿ ಅಂತ ಕೆಲವರು ಹೇಳುವುದನ್ನು ಕೇಳಿದ್ದೆ. ಹಾಗಾಗಿ ಜನರು ಕವಿತೆಗಳಿಂದ ದೂರ ಹೋಗ್ತಾರೆ ಅಂತ ಹೇಳೋದಕ್ಕಿಂತ ಕವಿತೆಗಳು ಜನರಿಂದ ದೂರ ಹೋಗ್ತಾ ಇದೆ ಅನ್ನೋದು ಹೆಚ್ಚು ಸೂಕ್ತ ಅಂತ ನನಗನ್ನಿಸ್ತದೆ. ಕವಿತೆ ಓದುಗನನ್ನ ಕಾಡಬೇಕು. ಸಂವೇದನೆ ಇಲ್ಲದೆ ಕೇವಲ ಪದಪುಂಜಗಳಲ್ಲಿ ಪೋಣಿಸಿದಂತಹ ಕವಿತೆ ಯಾವತ್ತೂ ಜನರನ್ನ ತಲುಪುವುದೇ ಇಲ್ಲ. ಕನ್ನಡ ಸಾಹಿತ್ಯದ ದೈತ್ಯ ಪ್ರತಿಭೆ ಪಿ ಲಂಕೇಶ್ ಅವರು ಒಂದು ಕಡೆ ಈ ರೀತಿಯಾಗಿ ಹೇಳ್ತಾರೆ: ಮಾತುಗಳಿಗೆ ನರ್ತನದ ಗಾಯನದ ಎಳೆನಗೆಯ ತಿಳಿಹಸಿರ ಕೇವಲ ಕಮ್ಮನೆಯ ಕಂಕುಳ ಬೆವರ ವಾಸನೆಯ ಕೂಡಲಾರದವ ಕವಿಯಾಗಲಾರ ಅಂತ. ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ ಇವುಗಳನ್ನೆಲ್ಲ ನೋಡಿ ಕವಿತೆ ಬರೆಯುವ ಕಾಲ ಯಾವತ್ತೋ ಸರಿದು ಹೋಗಿದೆ.
ಇವತ್ತು ಅಮ್ಮಂದಿರ ದಿನ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋ ಸಂದರ್ಭದಲ್ಲಿ ನಾವು ಅಮ್ಮಂದಿರ ದಿನದಂದು ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಅನ್ನುವ ಯಾವುದೇ ಒಂದು ಸಣ್ಣ ಐಡಿಯಾ ಕೂಡ ಇರಲಿಲ್ಲ. ಇವತ್ತು ಬೆಳಗ್ಗೆ ಎದ್ದು ಅಮ್ಮಂದಿರ ದಿನದ ಮೆಸೇಜ್ ಬಂದಾಗಲೇ ಗೊತ್ತಾಗಿದ್ದು. ಸೊ ಇಲ್ಲಿರುವ ಎಲ್ಲ ಅಮ್ಮಂದಿರಿಗೂ ಮತ್ತು ಅಮ್ಮನ ಮನಸ್ಸಿರುವ ಎಲ್ಲರಿಗೂ ಕೂಡ ಅಮ್ಮಂದಿರ ದಿನದ ಶುಭಾಶಯಗಳು ಕೂಡ. beary ಎಲ್ತ್ಗಾರ್ತಿಮಾರೊ ಕೂಟ ಇದು ಎರಡು ಸಾವಿರದ ಹದಿನೇಳರಲ್ಲಿ ಆಯಿಷಾ ಯು ಕೆ ಅವರು ಜುಲೇಖಾ ಮುಮ್ತಾಜ್ ಅವರ ಜೊತೆಗೂಡಿ ಕಂಡಂತಹ ಒಂದು ಪ್ರಯೋಗ. ಇವತ್ತಿದು ಎಪ್ಪತ್ತೆರಡು ಸದಸ್ಯರಿರುವಂತಹ ಒಂದು ಬೃಹತ್ ಕುಟುಂಬ. ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಚದುರಿ ಹೋಗಿರುವಂತಹ beary ಎಲ್ತ್ಗಾರ್ತಿಗಳನ್ನು, beary ಬರಹಗಾರ್ತಿಯರನ್ನ ಒಂದೆಡೆ ಸೇರಿಸಲು ಪಟ್ಟ ಪ್ರಯತ್ನದ ಫಲವಾಗಿದೆ ಇದು. ಮಹಿಳಾ ಸಾಹಿತ್ಯವನ್ನ ಲೋಕ ಕಟ್ಟುವ ಕಾರ್ಯ ಅಂತ ಹೇಳ್ತಾರೆ. ಆ ಲೋಕ ಕಟ್ಟುವ ಕಾರ್ಯದಲ್ಲಿ ನಾವೆಲ್ಲರೂ ಸಹಭಾಗಿಗಳು ಮತ್ತು ಆ ಲೋಕ ಕಟ್ಟುವ ಕಾರ್ಯದಲ್ಲಿ ಒಂದು ಪುಟ್ಟ ಪುಟ್ಟ ಹಣತೆಯಂತೆ ಬೆಳಗುತ್ತಿರುವ ಸದಸ್ಯರು ನಾವೆಲ್ಲ ಅಂತ ಹೇಳೋದಿಕ್ಕೆ ನನಗೆ ಈ ಸಂದರ್ಭದಲ್ಲಿ ಹೆಮ್ಮೆಯಾಗುತ್ತದೆ. ಕಳೆದ ಏಳು ವರ್ಷಗಳಿಂದ ತೆರೆಮರೆಯಲ್ಲಿ ಕಾರ್ಯಾಚರಿಸುತ್ತಿದ್ದ ನಮ್ಮ beary ಎಲ್ತ್ಗಾರ್ತಿಮಾರ ಕೂಟ ಕಳೆದ ವರ್ಷ ಒರ್ಮೆಪ್ಪಾಡು ಅನ್ನುವಂತಹ ಒಂದು ಗೆಟ್ ಟುಗೆದರನ್ನು, ಸಣ್ಣದಾದ ಗೆಟ್ ಟುಗೆದರನ್ನು ಬರೀ ಸದಸ್ಯರಿಗಾಗಿ ಮಾತ್ರ ಹಮ್ಮಿಕೊಂಡಿತ್ತು. ಇದು ಎಷ್ಟು ಚರ್ಚೆ ಮಾಡಿತ್ತು ಅಂದರೆ, ಯಾವ ರೀತಿಯ ಚರ್ಚೆಯನ್ನು ಹುಟ್ಟುಹಾಕಿತ್ತು ಅಂದರೆ, ಬೆಂಗಳೂರಿನಲ್ಲಿ ನಡೆದಂತಹ ಲಿಟ್ಲಿ ಲಿಟ್ರೇಚರ್ ಫೆಸ್ಟ್ನಲ್ಲೂ ಕೂಡ ಈ ಬಗ್ಗೆ ಚರ್ಚೆಯಾಗಿತ್ತು. Mangaluru ಇನ ಹೆಣ್ಮಕ್ಳು ಸೇರಿಕೊಂಡು ಒಂದು ಗೆಟ್ ಟುಗೆದರ್ ಮಾಡಿದ್ದಾರಂತೆ, ಅದಕ್ಕೆ ಒರ್ಮೆಪ್ಪಾಡು ಅನ್ನುವಂತಹ ಹೆಸರಿಟ್ಟಿದ್ದಾರಂತೆ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ನಮ್ಮಲ್ಲಿ ತುಂಬ ಮಂದಿ ಪ್ರತಿಭಾನ್ವಿತೆಯರಿದ್ದಾರೆ, ಅವರಿಗೊಂದು ವೇದಿಕೆ ಬೇಕಿತ್ತು. ಆ ವೇದಿಕೆಯನ್ನು ಸೃಷ್ಟಿಸಲು ಮತ್ತು ಒರ್ಮೆಪಾಡ ಅಂದರೆ ನಮ್ಮೊಳಗೆ ನಾವು ಅರಿತುಕೊಳ್ಳಲು ಮತ್ತು ನಮ್ಮೊಂದಿಗೆ ನಾವು ಬೆರೆತುಕೊಳ್ಳಲು ಮಾಡಿದಂತಹ ಒಂದು ಸೃಷ್ಟಿಸಿದಂತಹ ಒಂದು ವೇದಿಕೆಯಾಗಿದ್ದರೆ, ಈ ಸಾಹಿತ್ಯತ್ತೊ ಒಸರು ಸಮಾಜದೊಂದಿಗಿನ ನಮ್ಮ ಅನುಸಂಧಾನ ಮತ್ತು ಸಮಾಜದೊಂದಿಗೆ ನಾವು ಹೇಗೆ ವ್ಯವಹರಿಸುತ್ತೇವೆ ಅನ್ನೋದಕ್ಕಾಗಿ ಸೃಷ್ಟಿಸಿಕೊಂಡಿರುವಂತಹ ಒಂದು ವೇದಿಕೆ.
ನಿಂಗೆಲ್ಲ beary ಎಲ್ತ್‌ಗಾರ್ತಿಮಾರ್ ಕೂಡಿಟ್ಟು ಇದರು ಸಂಘಟನೆ ಹಾಕಿಂಟು ನಲ್ಲ ವಿಷಯ. ಆಯಿರತ್ತಿ ಒಲಿಮನೂತಿ ಎಂಬನೇ ಇಸವಿತೋಲು ನಂಗೆ ಪಡಿಕೋಗು ಭಾರಿ ಕಷ್ಟ ಇತ್ತು. ಅದ್ರಲ್ಲಿ ಪಿನ್ನೆ ಮಾಜಿ ಸಚಿವ ಬಿ ಎ ಮೊಯ್ದೀನ್ ನೇತೃತ್ವದಲ್ಲಿ അങ്ങനെ ಇಪ್ಪ ಮೀಫ್ ಸಂಘಟನೆ ಮುಖಾಂತರ ನಲ್ಲ ಶಿಕ್ಷಣ ಕಿಟ್ಕೊಂಡುಂಡು. ಅದ್ರಲ್ಲಿ ಪೆನ್ನು ಮಕ್ಕ ಭಾರಿ ನಲ್ಲೆಲ್ಲಿ ಪಡ್ಚೊಂಡುಲ್ಲ. ஒரு பெண்ணு ಪರಿಚಯಂಗ್ ಅದರ ವಿಶ್ವವಿದ್ಯಾನಿಲಯ ಪೋಲೆ ಚಿಲ್ಲ. ಮಕ್ಕಗೂ ತನ್ನ ಸ್ವಂತ ಮಕ್ಕಗೂ ಟ್ಯೂಷನ್ ಕೊಡ್ಕೋಡು, ನೆರೆಕರಡೆ ಮಕ್ಕ ಇನ್ನೆಂಗು ಆವು ಅಂತೂ ಕುಟುಂಬತ್ತೋ ನಲ್ಲ ನಮ್ಮಂತಲೂ ಮೇಲ್ಕೊಂಬರಗು ಪೆಣ್ಣಿಗೆ ಪಡಿಪು ಕಿಟ್ಟೆಂಗು ನಲ್ಲೆದು. ஒரு ಮೂತಲು ಪೆಣ್ಣಿಗೆ ಪಡಿಪು ಯಾರ ಕಿಟ್ಟೆಂಡುಂಡು, ಆಣ್ ಮಕ್ಕ ಪಡಿಕ್ಕಿರ್ದು ಕುರುಡಿ ಆಯಿಂಡುಂಡು, ಮಂಗಿಲ್ತಿಗೆ ಜೋಡಿ ಕಂಡುಪಿಡಿಕೋಗು ಕಷ್ಟ ಆಯಿಂಟುಂಡು. ಈ ಇಪ್ಪ ಕಷ್ಟ ಆಂಗಿ ಪರಿಚಯ ಪೆಣ್ಣು ಮಕ್ಕ ಅಂಗಲೆ ಮಕ್ಕಳು ಮೇಲ್ಕೊಂಬರುಂಬ ಈ ಸಮಾಜವನ್ನು ನಲ್ಲ ಆಯ್ತು ಬಂಡು ಖಂಡಿತವಾಗಿ. ನಿಂಗೆ ನೋಕರು ಆಯಿರತ್ತಿ ಐನೂರು ಆರುನೂರು ಏಳ್ನೂರನೇ ಇಸವಿ ಪೋರ್ಚುಗೀಸ್ ಮಾರು ಬಂದಾರು, ಇಂಗ್ಲೀಷ್ ರಂಗ ಬಂದಾರು. ಅಪ್ಪ ಹಂಗಲೆ ಮತಾಂತರ ಆಕಳಿಸಲ್ಲ ಬೇಡಿಲ್ ಮಹಿಳಾಕ ಮಾರಿಂದ ಹಂಗ ಇನ್ನೋಡು ನಿಂಗೆ ಹೋಗಂಡ ಎನ್ನ ಪಡಿಕೋಗು ಹೋಗಂಡ. അങ്ങനെ ಆಯ್ತು ಆಯ್ತು ನಾಲ್ಪತ್ತೇಳು ದೇಶ ವಿಭಜನೆ ಎಂಬ ಬ್ಯಾರಿಂಗ ನಂಗ ಊಡವಲ್ಞ ನಂಗೆಂದು ಅಪ್ರ ಬೈತಿಲ್ಲ, ಬಾಕಿ ಕೊರಿಯಾ ಮುಸ್ಲಿಮ್ಸ್ ಮಾರು ಅಪ್ರ ಪಾಡು. ಆಯಂಗು ಈ ಪಡಿಪಿಲ್ಲಾತವರು ಎಫೆಕ್ಟ್ ಚೆಲ್ಲರು. ಅದು ಆಯಿರತ್ತಿ ಒಲಿಮೂತಿ ಎಂಬತ್ತೋಲು അങ്ങനെ ಮುನ್ನಲ್ ಬೈ ಪಡಿಪು ಕೊರಂಗಿ ಎಂಬೋಲು ಪಿನ್ನೆ ഒരു ಆಂದೋಲನೆ ಮಾಯಿತು. നിങ്ങൾ നോക്കറോ ಕಾಸರಗೋಡ್ಲು ಪಿನ್ನೆ ಕುಂದಾಪುರತ್ತೋಲು ഒരു ಬ್ಯಾರಿಂಗ ಯಾರಿನ್ನಾರು beary ಚೆಂದಂಗೆ ಆರು ಬೇರೆ ಮಲ್ಪುನಯ beary ಜನ್ನಾರು. ಅದಕ್ಕೆ ಅಂದ್ರೆ ಉದಾಹರಣೆ ಒಂದು ಕೇಟ ಇಲ್ಲ. ಅಪ್ಪ ನಂಗೆ ಕೇಟ ಶೆಟ್ಟಿ ಮಾರು beary ಬೇರೆ ಹಾಕಿದಾರು, ಕೊಂಗಣಿಯ ಮಾರು ಬೇರೆ ಹಾಕಿದಾರು, ಅಂಗಲೆಂದು beary ಬಿಲಿಕಿಲ್ಲ. ಊಡಿನ ಆಲ್ಮಾರು ಬೆಂಗಳೂರು ಹತ್ರ ಪೋಯಾರು, ಹಾಸಂತ ಪೋಯಾರು, ಮೈಸೂರು ಪೋಯಾರು, ಬಾಂಬೆಗೆ ಪೋಯಾರು. ಒಂದೊಂದು ಬಾಂಬೆಗೆ ಉಮ್ಮಡ ಮೋನ್ ಹೊರ್ತು ಪೋಂಡೆ ಚೆಂದಂಗೆ ಅಪ್ಪ ಬುಲ್ಪೇ ಬುಲ್ಪು ಕಡತಗೂ ಉಮ್ಮ ಒಕ್ಕುಲ್ಲ. ಅದ್ರಲ್ಲಿ ಪಿನ್ನ ಇಪ್ಪ ಗಲ್ಫು ಪೋಯಾರು, England, Australia, New Zealand, America, China, ವಿಶ್ವತ್ತಲು ಬೇರೆ ಇಲ್ಲಾತ ಜಾಗ ಇಲ್ಲ.
ಇಂದಿನ ನನ್ನ ಕವನದ ಶೀರ್ಷಿಕೆ ಪಯಣ. ಊಹಿಸಲಾಗದ ಬದುಕಿನಲ್ಲಿ, ನಿರೀಕ್ಷಿಸಲಾಗದ ಜೀವನದಲ್ಲಿ ಅಲೆಮಾರಿಯಂತಿರುವ ಪ್ರಯಾಣಿಕನ ನಿಲ್ದಾಣ ತಲುಪಿದ ಕೂಡಲೇ ಬೇಕು ಬೇಡವ ಲೆಕ್ಕಿಸದೆ ವಿದಾಯ ಹೇಳಲಿರುವ ಅನಾಮಿಕನ. ಜೊತೆಗಿದ್ದ ಒಂದಿಷ್ಟು ಜನ, ಜೊತೆಗಾದ ಒಂದಷ್ಟು ದಿನ, ಅಚ್ಚಳಿಯದೆ ಉಳಿಯುವಂತಹ ಕೆಲವೊಂದು ಕ್ಷಣ, ಯಾವುದೂ ಶಾಶ್ವತವಲ್ಲವೆಂದು ತಿಳಿದರೂ ಮುಂದೆ ನಡೆಯುವುದಲ್ಲವೇ ಜೀವನ. ಆಸ್ತಿಯಿಂದ ಅಸ್ಥಿಯವರೆಗೆ, ಹೊನ್ನಿನಿಂದ ಮಣ್ಣಿನ ಕಡೆಗೆ, ಓ ಕೊಟ್ಟು ಮರಣದ ಕರೆಗೆ ಸಾಗಲೇಬೇಕಿದೆ ಜೀವನ, ಸೃಷ್ಟಿಯಿಂದ ಸೃಷ್ಟಿಕರ್ತನೆಡೆಗೆ. ಮೂರು ದಿನದ ಜೀವನ ಯಾರಿಗಾಗಿ ರೋಷ, ಯಾರಿಗಾಗಿ ವೇಷ. ಮೂರು ದಿನದ ಜೀವನ ಯಾರಿಗಾಗಿ ರೋಷ, ಯಾರಿಗಾಗಿ ವೇಷ. ಇದ್ದು ಇರದಂತೆ ಅಗಲುವ ಲೋಕದಲ್ಲಿ ಯಾಕಾಗಿ ದ್ವೇಷ, ಪ್ರೀತಿಯ ನಾಶ. ಕಣ್ಣು ಮಿಟುಕಿಸುವುದರೊಳಗೆ ಕಳೆದು ಹೋಗುವುದು ಯೌವನ, ಅಂತಿಮ ದಾರಿ ತಲುಪಲು ಶುರುವಾಗುವುದು ಮರಣದ ಪಯಣ. ಕಣ್ಣು ಮಿಟುಕಿಸುವುದರೊಳಗೆ ಕಳೆದು ಹೋಗುವುದು ಯೌವನ, ಅಂತಿಮ ದಾರಿ ತಲುಪಲು ಶುರುವಾಗುವುದು ಮರಣದ ಪಯಣ. ಆತ್ಮವೇ ದೇಹವ ತ್ಯಜಿಸಲು ಶವವೆಂಬ ಹೊಸತೊಂದು ನಾಮಕರಣ. ಸತ್ತಾಗ ನೋಡಿದರೇನು ಬಂತು ಮುಸುಕ ಸರಿಸಿ, ಮೂಕನಾಗಿ ನಿಂತರೇನು ಬಂತು ಕಣ್ಣೀರ ಸುರಿಸಿ. ಸತ್ತಾಗ ನೋಡಿದರೇನು ಬಂತು ಮುಸುಕ ಸರಿಸಿ, ಮೂಕನಾಗಿ ನಿಂತರೇನು ಬಂತು ಕಣ್ಣೀರ ಸುರಿಸಿ. ಕಾಲ ನಿಯಮ ಅರಿತವರಾರು, ಇದ್ದಷ್ಟು ದಿನ ಪ್ರೀತಿಸಿ ಇರುವ.
ಹಾರೈಕೆ, ಅಭಿಲಾಷೆ.
ಮುಟ್ಟು ಮುಟ್ಟು ಎಂದು ಜರಿಯುತ್ತಾ ಮುಟ್ಟಲು ಹಿಂಜರಿದೆ, ಮುಟ್ಟಿನ ನೋವಲ್ಲೇ ಮುದುಡಿ ಕುಳಿತವಳ ಮೂದಲಿಸಿದೆ. ಅದೇಕೆ ಕೆಟ್ಟ ನಗೆ ಬೀರುವೆ, ಮುಟ್ಟಾದರೆ ಮೂಲೆಯಲ್ಲಿರಲೇ, ಈ ಮೂಢ ಪದ್ಧತಿ ಸರಿಯೇ? ಅದೇ ಮುಟ್ಟಿನಿಂದ ನೀ ಜನ್ಮ ಪಡೆದೆ ತಿಳಿಯೇ. ಕಿಬ್ಬೊಟ್ಟೆಯ ನೋವಲ್ಲೂ ಸಂತೈಸಲು ಹತ್ತಿರ ಹೋಗುವವರಿಲ್ಲ, ಕಾರಣ ಆಕೆ ಮುಟ್ಟಾದಾಕೆ. ಅಡುಗೆಗೆ ರಜವಿದ್ದರೇನಂತೆ ಪವಡಿಸಲು ಬಿಡುವರೆ ಆಕೆಯನ್ನು, ಆ ದಿನ ಅವಳೇ ಮನೆಯ ಕೆಲಸದಾಕೆ. ಸೃಷ್ಟಿಯ ನಿಯಮ ನಿನಗರಿಯದೇನೋ, ಮುಟ್ಟಲ್ಲಿಯೂ ಮುಟ್ಟಬಾರದವಳಲ್ಲ, ನಾಳೆ ಅವಳಿಂದಲೇ ನಿನ್ನ ಸಂಸಾರ ಬೆಳಗುವುದು.
ಮುಟ್ಟಿನ ನೋವು, ಹೆರಿಗೆ ನೋವು, ಹೀಗೆ ಸದಾ ನೋವನ್ನುಂಡು ಬದುಕುವವಳು. ನೋಯಿಸದಿರಿ ಅವಳ ಮನವ. ತುಟಿ ಕಚ್ಚಿ ಸಹಿಸುವವಳು ಎಲ್ಲ ನೋವನ್ನು. ಮುಟ್ಟು ಮುಟ್ಟದಿರೆಂದರೆ ಮೆಟ್ಟಿ ನಿಲ್ಲುವವಳು ನಿನ್ನ ಮೂಢತನವ.
ಕಾಲದ ಅಬತಾರ. ಓ ವಂಡು ದೀತಿನ ರುಚಿತ ಬೆಚ್ಚ ಬೆಚ್ಚ ಪಿಜ್ಜಾ, ಫ್ರಿಜ್ಜಿ ದುಲೈ ಚೌಲಿ ಉಪ್ಪುನ ಬಣ್ಣದ ಕೇಕ್, ಮೈತ ಚೋಲಿ ಮಿಂಚುನ ಕಮ್ಮೆನದ ಕ್ರೀಮು ನರಮಾನಿನಕಲ್ನ ಮಂಗ ಮಲ್ತೊಂದುಂಡು. ಆಂಡಲ ಪೊರ್ಲು ರಂಗ್ ಬೊಕ ಕಮ್ಮೆನದ ಪಿರವುಡು ಈ ಲೋಕ ಉಪ್ಪುನ ಈ ಕಾಲದ ಪೆರ್ಮೆ. ಒಂಜಿ ಕಡೆ ಅಕಲು ಬುದ್ಧಿ ತ್ರಾಣನು ಜಾಹೀರಾತುಗು ಖರ್ಚು ಮಲ್ತೊಂದುಲ್ಲೇರು, ಕುಡೊಂಜಿ ಕಡೆ ಪಕೋಡ ತಯಾರು ಮಲ್ಪೆರೆ ಜವನೆರ್ನ ಸೀಮಿತ ಮಲ್ತೊಂದುಲ್ಲೇರು. ವಿಜ್ಞಾನ ಮುಂದುವರೆತಿನ ಈ ಕಾಲಡು ಆರೋಗ್ಯದ ನೆಲೆ ಅಲಿಯೊಂದೇ ಪೋಂಡು. ಲಾಭಗಾದ ಶೇರ್ ಮಾರ್ಕೆಟೆಡು ಕೂಡ್ಪಾದದೀದು ಲೆಕ್ಕ ಇಜ್ಜಾಂದನ ನಷ್ಟದ ಬಲೆಗು ಬೂಲೊಂದುಲ್ಲೇರು. ಕ್ರೆಡಿಟ್ ಕಾರ್ಡ್ ಬೋಡಿತ್ನಾತ್ ಖರ್ಚು ಮಲ್ತದು ಇತ್ತೆ ಸಾಲದು ಸಾಲಡು ಮುರ್ಕುದೇರು. ಬೇಲೆ ಇಜ್ಜಂದೆ ಬಾರಿ ಬಂಗಡು ಇತ್ತಂಡಲ ಯಾನ್ಲ ಒರಿಯೇ ಕಾಸುದಯೆ ಪನ್ಪಿನವು ಈ ಕಾಲದ ಉಮೇದು. ಪೇರು ಮಜ್ಜಿಗೆ ಬೊಂಡುಗು ನೀರ್ ಪಾಡ್ದು ಬ್ಯಾರ ಮಲ್ತೊಂದುಲ್ಲೇರು. ಪರಿಯರೆ ಒಂಜಿ ಮುಕುಲು ನೀರುಗು ಕಾಸ್ ಗೊರ್ದು ದೆತ್ತೊಂದುಲ್ಲೇರು. ಕಾರ್ದ ಮೊದಲಿಗೆ ಬೋಡಿತ್ತಿನ ಸಾಮಾನು ಬರ್ಪಿನ ಸೌಲ ಸೌಲಭ್ಯ ಇತ್ತಿಂಡಲ ಬೇರಕ್ಕೆ ಮಂತಿನವೇ ಎಡ್ಡೆ ಸತ್ವದವು ಪನ್ಪಿನವೇ ಈ ಕಾಲದ ಮಲ್ಲ ತಾಕತ್ತು. ಫಲ ಬಸ್ತದ ಮರ ಕಟಾವು ಮಲ್ತದು ಕಾಂಕ್ರೀಟ್ದ ಕಟನ ಕಟ್ಟೊಂದುಲ್ಲೇರು. ಬರ್ಸ ಬರಿಯರೆ ಕಪ್ಪೆಲಗು ಮದುಮೆ ಮಂತದು ಊರುಗು ಬಳಸೊಂದುಲ್ಲೇರು. ಬೆರಲ್ದ ಕೊಡಿಟೆ ಲೋಕ ತೂಪಿನ ಸಾದಿ ತಿನ್ನಲ ಒರಿಯನೊರಿ ಮೋನೆ ತೂದು ಪಾತೆರ್ನೆ ಬಂಗ ಆತಿನವು ಈ ಕಾಲದ ಜನಕಲ್ನ ಒಂಜಿ ಅಬಸ್ತೆ. ಬೆರಲ್ದ ಕೊಡಿಟೆ ಲೋಕ ತೂಪಿನ ಸಾದಿ ತಿಂಡಲ ಒರಿಯನೊರಿ ಮೋನೆ ತೂದು ಪಾತೆರಿಯರೆ ಬಂಗ ಆತಿನವು ಈ ಕಾಲದ ಜನಕಲ್ನ ಒಂಜಿ ಅಬಸ್ತೆ.
ನನ್ನ ಕವನದ ಶೀರ್ಷಿಕೆ ಅಪ್ಪನ ಕನಸಿನ ಕಾರು. ಅಪ್ಪನ ಬಲುದೊಡ್ಡ ಕನಸು ಕೊಳ್ಳಬೇಕು ಒಂದು ಕೆಂಪು ಕಾರು, ಸುತ್ತಾಡಬೇಕು ಪತ್ನಿ ಮಕ್ಕಳ ಜೊತೆ ಊರೂರು, ಸಂಭ್ರಮಿಸಬೇಕು ದಿನ ಕನಸಿನ ಪಟ್ಟಣದೂರು. ಅಪ್ಪ ಹನಿ ಹನಿ ಕೂಡಿಸಿ ಹೊಂದಿಸಿ ಉಳಿಸುವಷ್ಟರಲ್ಲಿ ಬೆಳೆಯುತ್ತಿದ್ದವು ನಮ್ಮ ಶಾಲೆ ಕಾಲೇಜು ಖರ್ಚುಗಳು. ನಿಭಾಯಿಸುವ ಭರಾಟೆಯಲ್ಲಿ ಅಪ್ಪನ ಯಾತ್ರೆ ಸದಾ ಕೆಂಪು ಬಸ್ಸುಗಳಲ್ಲಿ. ಬಸವಳಿದು ಬೆವತು ಬಸ್ಸಿನಿಂದಿಳಿಯುವ ಅಪ್ಪನ ಕೈಗಳೆರಡು ತಿಂಡಿ ಪೊಟ್ಟಣಗಳಿಲ್ಲದೆ ಖಾಲಿ ಬಂದದ್ದೇ ಇಲ್ಲ. ಕೆಂಪು ಕಾರೊಂದು ಪಕ್ಕದಲ್ಲಿ ಹಾದು ಹೋದರೆ ನೋಡುತ್ತಾ ಉಳಿಯುವ ಅಪ್ಪನ ಕಂಗಳ ಆಸೆ ಕಮರಲೇ ಇಲ್ಲ. ಬದುಕಿನ ಹೊರೆ ಹೊತ್ತ ಅಪ್ಪನ ಹೆಗಲು ಖಾಲಿಯಾಗಿ ಕಂಡಿದ್ದೇ ಇಲ್ಲ. ಅಪ್ಪನ ಕನಸಿನ ಕಾರು ಗೇಟು ದಾಟಿ ಅಂಗಳಕ್ಕಿಳಿಯದಂತೆ ತಡೆದಿರುವ ಜವಾಬ್ದಾರಿಗಳು ಮುಗಿದದ್ದೂ ಇಲ್ಲ. ಕಾರು ಚಲಾಯಿಸುವಾಗ ಕಪ್ಪು ಕನ್ನಡಕವೊಂದು ಶೋಕಿಗೆ ಇರಲೆಂದು ಅಪ್ಪ ತೆಗೆದಿಟ್ಟು ವರ್ಷಗಳೇ ಸಂದಿವೆ. ಒಬ್ಬೊಬ್ಬ ಹೆಣ್ಣು ಮಕ್ಕಳ ಮದುವೆ ಮಾಡಿ ಮುಗಿಸುವಷ್ಟರಲ್ಲಿ ಅಪ್ಪನ ಕೆಂಪು ಕಾರಿನ ಆಸೆಗೆ ರೆಕ್ಕೆಗಳು ಮೂಡಲೇ ಇಲ್ಲ. ಹೊಣೆಗಳ ಹೊರೆಗಳಿಂದ ನೆರೆತ ಕೂದಲಿನ ಆ ತಲೆಯಿಂದ ಭಾರಗಳ ಕೆಳಗಿಳಿಸುವಷ್ಟರಲ್ಲಿ ಅಪ್ಪನು ಮುದಿಯಾಗಿದ್ದರು. ದುಡಿಯುವ ಶೋಕಿ ಮಗ ಇಂದೇ ಕಾರೊಂದನ್ನು ತರಬೇಕೆಂದು ಹೊರಟಾಗ ಆ ಕಪ್ಪು ಕನ್ನಡಕ ಮತ್ತೆ ಅಪ್ಪನ ಕೈಯಲ್ಲಿ ನಲಿದಾಡಿತ್ತು. ಕಾರು ಅಂಗಳಕ್ಕೆ ಬಂದಿದ್ದು, ಅಪ್ಪ ಕುಸಿದು ನೆಲಕ್ಕೆ ಉರುಳಿದ್ದು ಏಕಕಾಲಕ್ಕೆ ಆಗಿತ್ತು ಆಕಸ್ಮಿಕ. ಎಂಟತ್ತು ಕೈಗಳು ಅಪ್ಪನನ್ನು ಎತ್ತಿ ಅದೇ ಕೆಂಪು ಕಾರಿನಲ್ಲಿ ಕೊಂಡೊಯ್ದದ್ದು ಪಟ್ಟಣದ ಆಸ್ಪತ್ರೆಗೆ. ಹೊರಗೆ ನಿಂತ ಕೆಂಪು ಕಾರು, ಕಾರೊಳಗೆ ಅನಾಥವಾಗಿ ಬಿದ್ದ ಕಪ್ಪು ಕನ್ನಡಕ.
ನನ್ನ ಕವನದ ಶೀರ್ಷಿಕೆ ಅವಳ ಧ್ವನಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಮೃದುವಾದ ಅವಳ ಧ್ವನಿ ಅವಳನ್ನು ಹೆಣ್ಣೆಂದು ಹೇಳುತ್ತಿದೆ, ಒರಟಾದ ಅವಳ ಧ್ವನಿ ಗಂಡಿಗಿಂತ ಕಡಿಮೆವಿಲ್ಲವೆಂದು ಸಾರುತ್ತಿದೆ. ಮೃದುವಾದ ಅವಳ ಧ್ವನಿ ಅವಳನ್ನು ಹೆಣ್ಣೆಂದು ಹೇಳುತ್ತಿದೆ, ಒರಟಾದ ಅವಳ ಧ್ವನಿ ಗಂಡಿಗಿಂತ ಕಡಿಮೆವಿಲ್ಲವೆಂದು ಸಾರುತ್ತಿದೆ. ಅವಳ ಧ್ವನಿ ಅವಳನ್ನು ದುರ್ಬಲಳನ್ನಾಗಿಸಲೂಬಹುದು, ಸಬಲ ಶಕ್ತಿಯುಳ್ಳ ನಾರಿಯನ್ನಾಗಿಸಲೂಬಹುದು. ಅವಳ ಧ್ವನಿ ಅವಳನ್ನು ದುರ್ಬಲಳನ್ನಾಗಿಸಲೂಬಹುದು, ಸಬಲ ಶಕ್ತಿಯುಳ್ಳ ನಾರಿಯನ್ನಾಗಿಸಲೂಬಹುದು. ಅವಳ ಧ್ವನಿ ಕೇಳಿಸಲಿಲ್ಲ ಅಂದು ಅವಳು ಮೊದಲ ಮುಟ್ಟನ್ನು ಅನುಭವಿಸಿದಾಗ, ಅವಳು ತಾಯಿಯಾದಾಗ. ಕೇಳಲಿಲ್ಲ ಯಾರಿಗೂ ಅಂದು ಅವಳ ಧ್ವನಿ ಅವಳು ಪಾಪಿಗಳ ಕಾಮಕೃತ್ಯಕ್ಕೆ ಬಲಿಯಾದಾಗ, ಲೋಕ ಕಾಣುವ ಮುನ್ನ ಅವಳನ್ನು ಕೊಲ್ಲುವಾಗ. ಅವಳ ಧ್ವನಿ ಕೇಳಿಸಿಲ್ಲ ಅಂದು ಅವಳು ಮೊದಲ ಮುಟ್ಟನ್ನು ಅನುಭವಿಸಿದಾಗ, ಅವಳು ತಾಯಿಯಾದಾಗ. ಕೇಳಲಿಲ್ಲ ಯಾರಿಗೂ ಅಂದು ಅವಳ ಧ್ವನಿ ಅವಳು ಪಾಪಿಗಳ ಕಾಮಕೃತ್ಯಕ್ಕೆ ಬಲಿಯಾದಾಗ, ಲೋಕ ಕಾಣುವ ಮುನ್ನ ಅವಳನ್ನು ಕೊಲ್ಲುವಾಗ. ನಾಲ್ಕು ಗೋಡೆಯ ಮಧ್ಯೆ ಕೆಲವೊಮ್ಮೆ ಅಡಗಿ ಹೋಗುವುದೇ ಅವಳ ಧ್ವನಿ, ನ್ಯಾಯಕ್ಕಾಗಿ ಹೋರಾಡಲು ಎಂದೂ ಸಿದ್ಧವಿರುವುದೇ ಅವಳ ಧ್ವನಿ. ನಾಲ್ಕು ಗೋಡೆಯ ಮಧ್ಯೆ ಕೆಲವೊಮ್ಮೆ ಅಡಗಿ ಹೋಗುವುದೇ ಅವಳ ಧ್ವನಿ, ನ್ಯಾಯಕ್ಕಾಗಿ ಹೋರಾಡಲು ಎಂದೂ ಸಿದ್ಧವಿರುವುದೇ ಅವಳ ಧ್ವನಿ. ಅವಳೆಂದರೆ ಹೆಣ್ಣು, ಅವಳು ತಾಯಿ, ಅಕ್ಕ, ಹೆಂಡತಿ, ಮಗಳವಳು. ಕೆಲವೊಮ್ಮೆ ಮೃದು, ಕೆಲವೊಮ್ಮೆ ಒರಟು, ಅದಾಗಿದೆ ಅವಳ ಧ್ವನಿ. ಧನ್ಯವಾದಗಳು.